Prajwal Revanna SIT ಮುಂದೆ ಹಾಜರಾಗದ ಹಿನ್ನೆಲೆಯಲ್ಲಿ ಸ್ವತಃ ಜೆಡಿಎಸ್ನಲ್ಲಿ ಅಸಮಾಧಾನದ ಹೊಗೆ ಆಡ್ತಾ ಇದೆ. ಬಹಳ ಮುಖ್ಯವಾಗಿ prajwal revanna SIT ಮುಂದೆ ಹಾಜರಾಗಲೇಬೇಕಾಗಿತ್ತು. ಅದೆಲ್ಲೇ ಇದ್ರೂ ಕೂಡ ಇಷ್ಟೆಲ್ಲ ಕರ್ನಾಟಕದಲ್ಲಿ ಬೆಳವಣಿಗೆ ಆಗ್ತಿದ್ದಾಗ ಇಮಿಡಿಯೇಟ್ ಆಗಿ ಶರಣಾಗಬೇಕು, ಆದರೆ ಆಗ್ತಾ ಇಲ್ಲ. ಹಾಗಾಗಿ ಜೆಡಿಎಸ್ ನಾಯಕರಲ್ಲಿ ತೀವ್ರ ಅಸಮಾಧಾನ ಉಂಟಾಗಿದೆ. ಹಾಜರಾಗಿದ್ದರೆ ರೇವಣ್ಣ ಅರೆಸ್ಟ್ ಆಗೋ ಪರಿಸ್ಥಿತಿಯೇ ಬರ್ತಿರಲಿಲ್ಲ ಅಂತೇಳಿ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ. ಪ್ರಜ್ವಲ್ ಶರಣಾಗದ ಹಿನ್ನೆಲೆಯಲ್ಲಿ ಪಕ್ಷ ದಿನೇ ದಿನೇ ಮುಜುಗರವನ್ನು ಎದುರಿಸ್ತಾ ಇದೆ. ಬಹಳ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಶರಣಾಗುವುದು ಬಹಳ ಮುಖ್ಯ. ಇಳಿ ವಯಸ್ಸಿನಲ್ಲಿ ದೇವೇಗೌಡರು ಒಂದಷ್ಟು ಮುಜುಗರವನ್ನು ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಕರಣ ಇದೆಯೋ ಇಲ್ವೋ, ಸಂತ್ರಸ್ತೆಯ ಹೇಳಿಕೆ ಮೇಲೆ ಸ್ವತಃ HD Revanna ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇನ್ನೂ ಕೂಡ ಪ್ರಜ್ವಲ್ ರೇವಣ್ಣ ಹಾಜರಾಗಿಲ್ಲ, ಶರಣಾಗಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ಹೇಯ ಮತ್ತೊಂದಿಲ್ಲ. ಪ್ರಜ್ವಲ್ ತಕ್ಷಣ ಹಾಜರಾಗಬೇಕು. ಎಸ್, ಪ್ರಜ್ವಲ್ ತಕ್ಷಣ ಹಾಜರಾಗಬೇಕು. ಈ ನಿಟ್ಟಿನಲ್ಲಿ ನಾಯಕರು ಒತ್ತಡ ಹೇರ್ತಿದ್ದಾರೆ. ಪ್ರಜ್ವಲ್ ರೇವಣ್ಣ ನಡೆಗೆ ಈಗಾಗಲೇ ಅಸಮಾಧಾನ ಅನ್ನೋದು ಜೆಡಿಎಸ್ನಲ್ಲೇ ಹೆಚ್ಚಾಗಿದೆ. ಇದರಿಂದ ದೇವೇಗೌಡರ ಗೌರವಕ್ಕೂ ಧಕ್ಕೆ ಆಗ್ತಾ ಇದೆ. ಇಳಿ ವಯಸ್ಸಿನಲ್ಲಿ ಹೀಗೊಂದು ಘಟನೆ ಆಗತ್ತೆ, ಅದರಿಂದ ತನ್ನ ತೇಜೋವಧೆಯಾಗತ್ತೆ, ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ. ಹಾಗಾಗಿ ಜೆಡಿಎಸ್ನ ನಾಯಕರು ಪ್ರಜ್ವಲ್ ಶರಣಾಗಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಪ್ರಜ್ವಲ್ ಕುಟುಂಬದ ಆಪ್ತರ ಮೂಲಕ ಪ್ರಜ್ವಲ್ಗೆ ಶರಣಾಗುವಂತೆ ಹೇಳಿಸುವ ಒಂದು ಪ್ರಯತ್ನ ನಡೀತಾ ಇದೆ. ಆಗಲೇ ಹೇಳಿದಾಗ ನೋಡಿ, ವಿಶ್ವದಲ್ಲೇ ಪ್ರಪ್ರಥಮ ಅಂತ ಅನಿಸುತ್ತೆ ಇಷ್ಟೊಂದು ವಿಡಿಯೋಗಳು, ಇಷ್ಟೊಂದು ಸ್ಕ್ರೀನ್ಶಾಟ್ಗಳು ಹೆಣ್ಣು ಮಕ್ಕಳನ್ನು ಈ ರೀತಿ ಬಳಕೆ ಮಾಡಿಕೊಂಡಿರುವಂಥದ್ದು. ನೋಡಿ, ಪ್ರಕರಣ ಸಾಬೀತಾದ ನಂತರವೇ ಸತ್ಯಾಸತ್ಯತೆ ಅನ್ನೋದು ಹೊರಗೆ ಬಂದರೂ ಕೂಡ ಈಗ ಬರ್ತಿರುವಂತಹ SIT ಹೆಲ್ಪ್ಲೈನ್ಗೆ ಕರೆಗಳೇನಿದ್ದಾವೆ, ಅಲ್ಲಿ ಸಂತ್ರಸ್ತರ ಮಾತೇನಿದೆ, ಇದು ಬಹಳ ಮುಖ್ಯ ಆಗುತ್ತೆ. ಆ ಹೇಳಿಕೆಯನ್ನೇ ಆಧರಿಸಿ ತನಿಖೆ ಅನ್ನೋದು ಮುಂದುವರಿಯುತ್ತೆ. ರಾಜಕೀಯ ಷಡ್ಯಂತ್ರ ಅಂತ ಆರಂಭಿಕ ದಿನದಲ್ಲಿ ಹೇಳಿದ್ರೂ ಕೂಡ ಬಹಳ ಮುಖ್ಯವಾಗಿ ಸಂತ್ರಸ್ತೆಯರು ನಿಜಕ್ಕೂ ಕೂಡ ದೌರ್ಜನ್ಯಕ್ಕೆ ಒಳಗಾಗಿದ್ದರೆ ಕೊಡುವಂಥ ಪ್ರತಿ ಸ್ಟೇಟ್ಮೆಂಟ್ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರಜ್ವಲ್ ತತ್ಕ್ಷಣವೇ ಹಾಜರಾಗಿಲ್ಲ ಅಂತ ಹೇಳಿದ್ರೆ ಬಹಳಷ್ಟು ಡ್ಯಾಮೇಜ್ ಆಗುತ್ತೆ. ಆ ಡ್ಯಾಮೇಜನ್ನು ಕಂಟ್ರೋಲ್ ಮಾಡೋದು ಬಹಳ ಕಷ್ಟ. ಆ ನಿಟ್ಟಿನಲ್ಲಿ ಜೆಡಿಎಸ್ ನಾಯಕರು ಆಪ್ತರ ಮೂಲಕ ಪ್ರಜ್ವಲ್ ಶರಣಾಗಬೇಕು ಅಂತ ಒತ್ತಾಯವನ್ನು ಹೇರ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.